ಗೀತಾ ಮಹಾತ್ಮೆ. ನ ತು ಮಾಂ ಶಕ್ಯಸೇ ದ್ರಷ್ಟುಂ ಅನೇನೈವ ಸ್ವಚಕ್ಷುಷಾ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ. ನನ್ನನ್ನು ನಿನ್ನ ಈ ನೈಸರ್ಗಿಕ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಆ ಪ್ರಯುಕ್ತ ನಿನಗೋಸ್ಕರ ಅಲೌಕಿಕವಾದ ದಿವ್ಯ ದೃಷ್ಟಿಯನ್ನು ಕೊಡುತ್ತೇನೆ. ಅದರಿಂದ ನೀನು ನನ್ನ ಈಶ್ವರೀಯ ಪ್ರಭಾವವನ್ನೂ ಯೋಗಶಕ್ತಿಯನ್ನೂ ನೋಡು ಎಂದು ಭಗವದ್ಗೀತೆಯ ಹನ್ನೊಂದನೆಯ ಅಧ್ಯಾಯದ ಎಂಟನೇ ಶ್ಲೋಕದಲ್ಲಿ ಭಗವಂತ ಹೇಳಿದ್ದಾನೆ. ಭಗವದ್ಗೀತೆಯ ಹನ್ನೊಂದನೆಯ ಅಧ್ಯಾಯದಲ್ಲಿ ಭಗವಂತನ ಅನೇಕ ಆಕಾರ ವಿಕಾರ ಪ್ರಕಾಶಗಳನ್ನು ಒಳಗೊಂಡ ವಿಶ್ವರೂಪವನ್ನು ಕಾಣಲು ಅರ್ಜುನ ಬಯಸುತ್ತಾನೆ. ಲೌಕಿಕರಾದ ಮಾನವರಿಗೆ ಭಗವಂತನ ದಿವ್ಯ ಮೂರ್ತಿಯ ಒಂದಂಶವನ್ನಾದರೂ ನೋಡಲು ಸಾಧ್ಯವಿಲ್ಲ. ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ನಾಲಿಗೆ, ಮೂಗು ಮತ್ತು ಚರ್ಮ ಇವಾವುದರ ಮೂಲಕವೂ ಇದು ಅಸಾಧ್ಯ. ಇಂದ್ರಿಯಾತೀತವಾದ ಸಹಸ್ರ ಸೂರ್ಯರ ಪ್ರಕಾಶವನ್ನೂ ಮೀರಿಸುವ ಆ ಭವ್ಯ ಮೂರ್ತಿಯ ರೂಪವನ್ನು ನೋಡುವುದಕ್ಕೆ ದಿವ್ಯ ದೃಷ್ಟಿಯ ಅಗತ್ಯವಿದೆ. ಆದ್ದರಿಂದ ಸರ್ವವ್ಯಾಪ್ತ, ಸರ್ವಸಮರ್ಥ, ಸರ್ವಾಂತರ್ಯಾಮಿಯಾದ ಭಗವಂತನ ವಿಶ್ವರೂಪವನ್ನು ನೋಡಲು ಅರ್ಜುನನಿಗೆ ಭಗವಂತ ವಿಶೇಷವಾದ ದಿವ್ಯ ದೃಷ್ಟಿಯನ್ನು ನೀಡುತ್ತಾನೆ. ನಾವು ನೋಡುತ್ತಿರುವ ಎಲ್ಲ ರೂಪಗಳು ಭಗವಂತನದೇ. ಅಂದರೆ ಭಗವಂತನನ್ನು ಎಲ್ಲೆಡೆಯೂ ಎಲ್ಲದರಲ್ಲೂ ನೋಡಬಹುದು. ಏಕಂ ಸತ್ ವಿಪ್ರ ಬಹುಧಾ ವದಂತಿ, ಎಲ್ಲವೂ ಒಂದೇ ಸತ್ಯದ ಹಲವು ಪ್ರಕಾರಗಳು. ಆದರೆ ಎಲ್ಲವನ್ನೂ ಒಂದೆಡೆ ಏಕಕಾಲದಲ್ಲಿ ನೋಡುವುದು ಸಾಧ್ಯವಿಲ್ಲ. ಇದು ನಾಲ್ಕು ಜನ ಕುರುಡರು ಆನೆಯ ಒಂದೊಂದೂ ಅಂಗಗಳನ್ನು ಮುಟ್ಟಿ ಆನೆ ಹೇಗಿದೆ ಎಂದು ವಿವರಿಸಿದಂತೆ. ಆನೆಯ ಕಾಲನ್ನು ಮುಟ್ಟಿದ ಕುರುಡನಿಗೆ ಆನೆ ಕಂಬದಂತೆ ಅನ್ನಿಸಿತು. ಬಾಲವನ್ನು ಮುಟ್ಟಿದವನು ಬಳ್ಳಿಯಂತೆ ಎಂದ. ಕಿವಿಯನ್ನು ಮುಟ್ಟಿದವ ಗೆರಸೆಯಂತೆ ಕಂಡ. ಹೊಟ್ಟೆಯನ್ನು ಮುಟ್ಟಿ ನೋಡಿದವ ಆನೆ ಒಂದು ಬಂಡೆಕಲ್ಲು ಎಂದ. ಹೀಗೆ ಪ್ರತಿಯೊಬ್ಬರೂ ಆನೆಗೆ ಹಲವು ರೂಪಗಳನ್ನು ಆರೋಪಿಸಿದರು. ಮನುಷ್ಯ ಕೂಡ ದೇವರ ಬಗೆಗೆ ಒಂದು ರೀತಿಯಲ್ಲಿ ಕುರುಡನೆ. ಅವನು ದೇವರನ್ನು ಹಲವು ರೂಪಗಳಿಂದ ಹಲವು ನಾಮಗಳಿಂದ ಪೂಜಿಸುವುದನ್ನು ನಾವು ನೋಡುತ್ತೇವೆ. ದೇವನೊಬ್ಬನೇ ನಾಮ ಹಲವು ಎಂದು ದಾಸರುಗಳು ಹಾಡಿ ಹೊಗಳಿದ್ದೂ ಇದನ್ನೇ. ಆದುದರಿಂದ ಭಗವಂತನ ಪೂರ್ಣ ರೂಪವನ್ನು ಏಕಕಾಲದಲ್ಲಿ ಒಂದೆಡೆ ನೋಡಲು ಅಂತಃಚಕ್ಷುವಿನ ಅಗತ್ಯವಿದೆ. ಆ ದಿವ್ಯ ಶಕ್ತಿಯನ್ನು ಅರ್ಜುನನಿಗೆ ಕರುಣಿಸುವುದರ ಮೂಲಕ ಅವನಿಗೆ ಭಗವಂತನ ವಿಶ್ವರೂಪ ದರ್ಶನ ಭಾಗ್ಯವನ್ನು ದಯಪಾಲಿಸಿದನು. ಹರಿ ಓಂ.